ಎಲ್ಲಿ ಹಾವು?
ನಂದು ಹೈಟ್ ಸ್ಲಿಪ್ಪರ್ ಈ ಕಡೆ ಜರ್ಕೊಳ್ಳಿ ಅಮ್ಮ. ಎಲ್ಲದಕ್ಕೂ ಹಂಗೆ ಮಾಡಬಾರ್ದು.
ಏ ವ್ಲಾಗ್ ಪ್ರ್ಯಾಂಕ್.
ಸುಮ್ಮನೆ ಲಾಗಲ್ ಪ್ರಾಂಕ್.
ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ರೆ ಅನ್ಕೊಂಡಿದ್ದೀನಿ. Welcome and welcome back to our YouTube channel. Nayana ಇನ್ನ ಮಲಗಿದ್ದಾಳೆ, ಇನ್ನ ಎದ್ದಿಲ್ಲ. ಎದ್ದೋಳು ಬೇಗ, ರೆಡಿಯಾಗಿ ಹೋಗು.
2 ನಿಮಿಷ.
2 ನಿಮಿಷ 2 ನಿಮಿಷ ಅಂತ ನೋಡು, ಇಲ್ಲಿ ಆಲ್ರೆಡಿ ಹೆಂಗೆ ರೆಡಿಯಾಗಿದ್ದೀನಿ ಫುಲ್ಲು.
ಸ್ನಾನ ಮಾಡಿ ಫುಲ್ ಹೊಳಿತಾ ಇದೆಯಾ?
ಹಾಂ, ಸೊ ಎದ್ದೋಳು ಬೇಗ, ಎಲ್ಲರನ್ನೂ ಎದ್ದೋಳಿಸ್ತೀನಿ. ಆದಿತ್ಯ ಮಲಗಿದೀಯಾ? ಹಾಂ, ಎಚ್ಚರ ಆಯ್ತಾ? ಬೆಳಗ್ಗೆ ಆಯಿತು. ಅಶ್ವಿನಿ ಬೆಳಗ್ಗೆ ಆಯಿತು, ಎದ್ದೋಳು. ಪಾಪನ ಎದ್ದೋಳ್ಸೋದು ಬೇಡ, ಯಾಕಂತಂದರೆ ನಾವೇನಾದರೂ ಅವನ್ನ ಎದ್ದೋಳ್ಸಿದ್ರೆ ನಾವು ಮಲ್ಕೊಳ್ಳೋ ಪರಿಸ್ಥಿತಿ ಬರುತ್ತೆ. ಸೊ ನಿಮಗೆ ಬನ್ನಿ ಒಂದು ಸೀನ್ರಿ ಹೊರ್ಗಡೆನೆ ತೋರಿಸ್ಬಿಡ್ತೀನಿ ನಯನ. ಬಟ್ ಮಳೆ ಬಂದಿದ್ರು ಚೆನ್ನಾಗಿರ್ತಿತ್ತಲ್ಲ, ಒಂಥರ ಚೆನ್ನಾಗಿ ಅನ್ಸೋದು ನನಗೆ. ನೋಡಿ, ಇದೇ ಇದ್ದಿದ್ದು ನಾವು ಪ್ಲೇಸ್, ಡುಪ್ಲೆಕ್ಸ್ ಹೌಸು. ಫಾಗ್ ಇರೋದ್ರಿಂದ ಅಲ್ಲಿ ನೋಡು, ಅಲ್ಲಿ ಬಿಲ್ಡಿ ಏನು ಕಾಣ್ತಾನೆ ಇಲ್ಲ, ಬೆಟ್ಟಗಳೇ ಕಾಣ್ತಾ ಇಲ್ಲ.
ಹೌದು,
ನಯನ ಬಾ, ಕಾಫಿ ಬಂತು.
ಬಂದ 2 ನಿಮಿಷ ಆಯ್ತು.
ಹಾಂ, ಇನ್ನೂ 2 ನಿಮಿಷನಾ? ಬೇಡ ಬಾ, ಆಮೇಲೆ ಮಾಡ್ಕೊಳ್ಳೋಣ, ಟಚಪ್ ಮಾಡ್ಕೊಳ್ಳುವಂತೆ.
ಕಾಫಿ ಕುಡಿಬೇಕು, ಟೀ ಅಲ್ಲ.
ಇದೇನು ಅರ್ಧ ನೊರೆ ತುಂಬ್ತಾ ಇದೆ
ಆದಿತ್ಯಂಗೆ ಟೀ, ನಮಗೆ ಕಾಫಿ.
ನೋಡಿ.
ಬಾ ಈ ಕಡೆನೆ, ಅಲ್ಲಿ ವಿಡಿಯೋ ಕಾಣ್ತೀಯಾ? ಚೆಸ್ ಅಲ್ಬಾ, ಸೆಂಟ್ರ್ ಅವರಾದ್ರೆ ಇಬ್ರು ಕಾಣ್ತೀಯ.
ಯಾವುದು ಬಿಸ್ಕೆಟ್ ಇದು?
ಯಾವ್ದು ಗೊತ್ತಿಲ್ಲ, ತಿನ್ನು. ಒಂದು ತಗೋ, ಒಂದು ತಗೊಮ್ಮ ನೀನು, ಚೆನ್ನಾಗಿರುತ್ತೆ.
ಬೇಡ.
ಹಂಗೆ ಕೊಟ್ರೆ
ಅಜ್ಜಿ ತಿನ್ಸು.
ಅಜ್ಜಿ ತಿನ್ಸ್ಲ ಅಜ್ಜಿನ?
ಚೆನ್ನಾಗಿ ಅನಿಸ್ತಾ ಇದೆಯಾ ಇಲ್ಲಿ ಫೀಲು?
ಚೆನ್ನಾಗಿ ಅನಿಸ್ತಿದೆ. ಹೌದು, ಹ್ಞೂ,
ಹಾಂ, ನಿದ್ದೆ ಬಂತ ಚೆನ್ನಾಗಿ? ಅಲ್ಲಿ ನೋಡು, ಅಲ್ಲಿ ಬಾಲ್ಕನಿಲಿ ಕುಡಿಯೋಣ ಪ್ಲ್ಯಾನ್ ಇತ್ತು, ಬಟ್
ಸೂಪರ್ ಆಗಿ. ಆಮೇಲೆ ಇನ್ನೊಂದ್ಸತಿ ಕುಡಿಯೋಣ ಬಿಡು.
ಇನ್ನೊಂದ್ಸರಿ ಖಾಲಿ ಆಗ್ಬಿಡು. ಅವ್ರ ಜೊತೆ ಒಂದ್ಸರಿ ಕುಡಿಯೋಣ.
ಅಶ್ವಿನಿ ಖಾಲಿ ಆದ್ರೆ ಇನ್ನೊಂದ್ಸತಿ ತಂದು ಕೊಡ್ತಾರೆ. ನಂಗೆ ಸ್ವಲ್ಪ ದೂರದಿಂದ ತೋರಿಸು.
ನೆನ್ನೆಯಿಂದ ಕುಡ್ದಿಲ್ಲಲ್ಲ ಕಾಫಿ ನಾವು.
ಕಾಫಿನೂ ಕುಡ್ದಿಲ್ಲ. ಏನ್ ಎಣ್ಣೆ ಕುಡ್ದಿದ್ವಿ ಒಂದ್ಸಾರಿ.
ನಾನು ನೋಡು ಅಲ್ಲಿ ಫಾಗು ಅಲ್ಲಿ ಕಾಣ್ತಾ, ಅಲ್ಲಿ ನೋಡು ಬೆಟ್ಟಗಳು ಎಷ್ಟಿದೆ ಇಲ್ಲಿ, ನಮಗೆ ಕಾಣ್ತಾ ಇರೋ ಅಷ್ಟು ಕಾಣ್ತಿಲ್ಲ ಅಲ್ಲಿ.
ಹ್ಞೂ, ಏನ್ ಮಾಡ್ಕೊ, ಹತ್ರ ಹೋಗೋಣ ಬಾ.
ಏ ಹಾವು ಹುಷಾರು. ಏ ಹಾವು ಹಿಡಿಯಕ್ಕೆ ಬರ್ತಾರದು, ಅದು ಕಪ್ಪೆನಾ?
ಅಯ್ಯೋ ಕೆರೆ ಹೋಗ, ಬಾ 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 ಮಾವ, ಅಲ್ಲಿ ಹತ್ರ ಹೋಗೋಣ.
ತಡಿ ತಡಿ ತಡಿ. ನಿನ್ಗೇನು ಗಿಫ್ಟ್ ಗೊತ್ತಾ? ಇಲ್ಲೋಡು, ನಾಚ್ಕೋಬೇಡ, ಇಲ್ಲೋಡು ಇಲ್ಲೋಡು.
ಇಲ್ಲಿ ನೋಡಿ, ಇಲ್ಲಿ ಮಾಮ ಕಡೆ. ಏ thank you, thank you ಮಾಮ ಅನ್ನೋ.
ಏ ಬಿಸ್ಕೆಟ್ಟು. ಏನ ಒಂದು ವಾಕ್ ಹೋಗಿ ಬಂದ್ಬಿಡ್ರಿ ಅಲ್ಲಿ.
ಏ ಇರುಮ ಒಂದು ನಿಮಿಷ. ಹಾಂ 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 ಹೋಗ್ತೀವಿ. ಏ ಹೇಳಿ ಇನ್ನೊಂದ್ಸರಿ ಹೇಳು. Hi, good morning. ಏ ಬನ್ನಿ ಬನ್ನಿ, ಬಿಸಿಲು ಬಂತು.
ವಾವ್,
ಏ ಇಲ್ಲಿ ನೋಡಿ ವಾಟರ್ ಫಾಲ್ಸ್, ಇಲ್ಲಿ ನೋಡಿ. ಇರಿ, ಇದನ್ನ ಫಾಲ್ಸ್ ತರ ತೋರಿಸ್ತೀನಿ.
ಹಿಡ್ಕೊಂಡು ಮಾಡು.
ಸುನೇಣ್ಣ ಮಾತಾಡಿ ಅಣ್ಣ, ಒಂಚೂರು ಮಾತಾಡಿಲ್ಲ ನೀವು ವಿಡಿಯೋ. ಹಾ ಮಾತಾಡಿ ಅಣ್ಣ,
ಈಗ ಮೇಲೆ ಹತ್ಕೊಂಡು ಎಲ್ಲಿ ಹೋಗ್ತಾ ಇದೀವಿ?
ನಮ್ಗೆ ಗೊತ್ತಿಲ್ಲ, ಕರ್ಕೊಂಡೋಗಿ. ನಮ್ ಸುನಿಯಣ್ಣ ಟ್ರೆಕ್ಕಿಂಗ್ ಕರ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮನ್ನ.
ಇದು ಟ್ರಕ್ಕಿಂಗ್ ಥರ ಇಲ್ಲ, ಟ್ರಕ್ಕಿಂಗ್ ಆ ಕಡೆ ಇರೋದು. ನಾವು ಟ್ರಕ್ಕಿಂಗ್ ಹೋಗ್ಲಿಲ್ಲ ಇವತ್ತು, ಜಿಗಣೆಗಳು ಜಾಸ್ತಿ ಇದೆ ಅಂತ.
ಹಾ ಅಮ್ಮ ನಡಿಯಕ್ಕೆ ಸುಸ್ತಾಯ್ತು.
ನಯನ ಎಷ್ಟು ಬೇಗ ಸುಸ್ತಾಗ್ಬಿಟ್ರು.
ಹಾ ಇಲ್ಲಿ ನೋಡಿ,
ಹತ್ಕೊಂಬಂದಿದ್ದು ಬರೀ 50 ಸ್ಟೆಪ್ಪು ಇಲ್ಲ.
ಹೌದಲ್ಲ, ವಾಪಸ್ ಹೋಗೋಣ ಬನ್ನಿ ಈಗ. ಸ್ವಲ್ಪ ಕೆಳಗಡೆ ನೀವೇ ಕಾಣಲ್ಲ. ಹಾ ಹಾ ಯೈ ಹಾ ಯೈ ಹಾ ಯೈ. ಅಶ್ವಿನಿ ಸುನಿ ಅಣ್ಣನ ಲಾಗ್ ಮಾಡೋದು ಹೇಳ್ಕೊಡ್ತಾ ಇದೀವಿ. ನೆಕ್ಸ್ಟ್ ನಿಮ್ಮ ಚಾನಲಲ್ಲಿ ಲಾಗ್ ಮಾಡ್ಬೇಕಲ್ಲ ನೀವು. ಬಿಡ್ತಾ ಇರ್ಲಿಲ್ಲ ಅದು.
ಅಲ್ಲಿ ನಾಗೇಂದ್ರ ಡ್ಯಾನ್ಸ್ ಆಡ್ತಾ ಇದ್ದಾನೆ ನಿನ್ನ.
ಇಲ್ಲ ಏ ಬಾರೋ ಡ್ಯಾನ್ಸ್ ಮಾಡೋಣ, ಬಾರೋ ಡ್ಯಾನ್ಸ್ ಮಾಡೋಣ, ಡ್ಯಾನ್ಸ್ ಮಾಡೋಣ, ಡ್ಯಾನ್ಸ್ ಮಾಡೋಣ.
ನೀರಲ್ಲಿ.
ನಾನು ಪ್ರ್ಯಾಂಕ್ ಮಾಡೋಣ ಅಂತ ಬಂದೆ, ಎಲ್ಲ ಡಿಸ್ಟರ್ಬ್ ಮಾಡಿದ್ರು ಅವರು. ಎದ್ರಿಸೋಣ ಅಂತ ಬಂದೆ.
ಸರಿ, ಎದುರಿಸು ಎದುರಿಸು.
ಅಮ್ಮ ಎದ್ರುಕೋಬೇಕು, ನಾ ಬರ್ತೀನಂತೆ.
ಹಾಂ ಸರಿ ಆಯಿತು, ಇನ್ನು ಹಿಡ್ಕೋ.
ಹಾ ಹಾವು ಹಾವು
ಒಂದು ನಿಮಿಷ, ಇನ್ನೊಂದು ಸರಿ ಮಾಡು. ಹಾಂ, ನಾ ಎದುರ್ಕೋತೀನಿ.
ಏ ಹಾ
ಹಾಂ, ನೀನು ಬಾ. ಅಶ್ವಿನಿ ನೋಡಿಲ್ಲಿ.
ಮಮ್ಮ
ಎಲ್ಲಿ ಹಾವು? ನೈನಾ, ಹಾವಿಲ್ಲಿ ನೈನಾ?
ನಿನ್ನ ಅಜ್ಜಿ
ಹಾವಂತೆ.
ಕರೆಕ್ಟಾಗಿ ಹೇಳ್ಕೊಂಡು Nagendra
ನನಗೆ
ಏನಿಲ್ಲ, ಸುಮ್ಮನೆ ಮಾಡೋದು ಅಷ್ಟೇ. ಹ್ಞೂ ಅಷ್ಟೇ, ಹಂಗೆ ಮಾಡೋದು. ಓಯ್ ಮಾಡಶ್ವಿನಿ, ಮಾಡು ಮಾಡಶ್ವಿನಿ, ಚೆನ್ನಾಗಿ ಮಾಡ್ತಿದ್ಯಾ?
ಏ ಇಲ್ಲಿ ನೋಡಿ ನಮ್ಮ ಅಶ್ವಿನಿ ಅಕ್ಕ ಮಾಡಿ ಇಲ್ಲ ಇಲ್ಲ.
ಓ
ಓ ಸೇಮ್ ಹಿಂಗೆ.
ನಾ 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 ಕ್ರಿಶಾಂತ್ ನೀನು ಮಾಡು.
ಹಾ ಮಾಡ.
ಕ್ರಿಶಾಂತ್ ಓ ಏ ಇವಂದು ಸ್ಟೆಪ್ಪು ಸಖತ್. ನಾ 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 ನಾ.
ಇದ್ ಮಾಡು ಮೂಡ್ಲು ಮೂಡ್ಲು ಇದ್ ಮಾಡೋ.
ಅವ್ನು ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾನೆ. ಒಂಥರ ಅವನು ಒಳ್ಳೆ ಎರವಳ ಆಡ್ದಂಗೆ ಆಡ್ತಾನೆ.
ಈ ಕಡೆ ಬಂದ್ರೆ ಒಬ್ಬ ಹೀರೋ, ಒಬ್ಬ ಏನ್ಮ ನೀನು? ವಾವ್, ನಿಜ ಒಂದು ಮೂವಿ ಮಾಡ್ಬಿಡು, ಸಖತ್ ಹೀರೋ ಇದೆಯಾ. ಆ ಕಡೆಯಿಂದ ನಡ್ಕೊಂಡು ಬಾ, ಒಂದು ಎಂಟ್ರಿ ತಗೋತೀನಿ. ನೋಡಿ ನಮ್ಮ Husband ಫುಲ್ ಹೀರೋ. ಏ ಏ ಏ ಏ ಏನ್ಮ ಇದು?
ಬಾ.
ಇವಾಗ ಬ್ರೇಕ್ಫಾಸ್ಟ್ ಮಾಡಕ್ಕೆ ಹೋಗ್ತಾ ಇದೀವಿ. ಆಗ್ಲೇ ಒಂದು ಹಾವಿತ್ತಿಲ್ಲಿ. ಅಮ್ಮಮ್ಮ ಮಾ ನಂದು ಹೈಟ್ ಸ್ಲಿಪ್ಪರ್ ಇದೆ ಮಾ.
ಅಯ್ಯೋ ಸಾರಿ ಸಾರಿ,
ಸುಮ್ಮನೆ ಉಳ್ಕೋದ್ರೆ ಕಾಲು ಉಳ್ಕಿದ್ರೆ, ಕಾಲು ಉಳ್ಕಿದ್ರೆ.
ಇದು ಅಡ್ಡ ಐತಾ?
ಹಾ ಅದೇ ಹೇಳಿದ್ನಲ್ಲ, ನಡ್ಕೊ ಬರೋದು.
ಇದ್ರ ಮೇಲೆ ಆ ಕಡೆ ಬನ್ರಿ.
ಏ ಕುತ್ಕೊಂಡು ಮಾತಾಡೋದಲ್ಲಿ.
ನಮ್ಗೇನ ಹಚ್ಕೊಂಡಿದೆ ತಡಿ ನೋಡೋಣ. ಓಯ್, ನನಗೆ ಹತ್ತಿದೆ,
ಹಾ ಅಯ್ಯೋ ಎಲ್ಲಿ ಎಲ್ಲಿ
ಕಚ್ಚಿ ಬಿಟ್ಟೈತೆ.
ಗೊತ್ತೇ ಆಗಿಲ್ಲ ನನಗೆ.
ನಿಂಗೆ ಉರಿತೈತೆ ಈಗ?
ತೋರ್ಸು.
ಇಲ್ಲ.
ನಿಂಗೂ ಆಗಿದೆ ಆದಿತ್ಯ?
ಓಯ್,
ಅಯ್ಯೋ ಶಟ್,
ಅಯ್ಯಯ್ಯೋ, ನಾನು ನಾನು
ಅಮ್ಮ ತೆಗಿ ಆದಿತ್ಯ. ಮಾ ಎಲ್ಲಿ ನಿಂಗೆ? ಮಾ ಶೂ ತೆಗಿ, ಶೂ ತೆಗಿ, ಶೂ ತೆಗಿ, ಶೂ ತೆಗಿ ಮಾ, ಇದ್ರು ಇರುತ್ತಲ್ಲಿ.
ಮಗು ಚಪ್ಪಲಿ ನೋಡು ಸುನಿ.
ಒಂದ್ ಆಸೆ ಇತ್ತು, ಹೆಂಗ್ ಕಚ್ಚುತ್ ನೋಡೋಣ ಅಂತ.
ಅಯ್ಯೋ ಇಲ್ಲಿ ನೋಡಿ ಇಲ್ಲಿ ಆದಿತ್ಯ, ಏನ್ ಆದಿತ್ಯ ಇನ್ನೊಂದ್ಸತಿ ಹೇಳು.
ಗೊತ್ತೇ ಆಗಿಲ್ಲಲ್ಲ ನಿನಗೆ. ಆಸೆ ಇತ್ತಂತೆ.
ಒಂದ್ ಆಸೆ ಇತ್ತು ಕಚ್ಚಿಸ್ಕೋಬೇಕು ಅಂತ.
ಅಯ್ಯೋ ಅದಕ್ಕೆ ಉಡ್ಕೊಂಬಂದ್ ಕಚ್ಚಿದೆ ಅದು. ಹಾ ಜಿಗ್ಣೆ ಕೈಯಲ್ಲೆಲ್ಲ ಕಚ್ಚಿಸ್ಕೊಂಡು
ಜಿಗಣೆ ಕೈಯಿಲ್ಲಲ್ಲ, ಬಾಯಲ್ಲಿ.
ಬಾಯಲ್ಲಿ
ಜಿಗಣೆ ಕೈ ಇಲ್ಲ.
ಮಾವು ಅದನ್ನ.
ಯಾಕೋ ಒಳಗಡೆ ಎಲ್ಲ ಮುಲುಮುಲ ಅಂತ ಇದೆ. ಒಂದ್ಸರಿ ಪ್ಯಾಂಟ್ ತೆಗೆದು ನೋಡ್ಲಾ?
ಏ ಏನಿಲ್ಲ ಬಾ, ಏನಾಗಲ್ಲ ಬಾ, ಒಂದು ಡ್ರಾಪ್ ರಕ್ತ ಕುಡ್ದು ಹೋಗಿರುತ್ತೆ.
ಹಾಂ ಹ್ಞೂ ಹ್ಞೂ ಇದು ಪೈನಾಪಲ್ ಚೆನ್ನಾಗಿದೆ. ಉಪ್ಪಿಟ್ಟು ಕೇಸರಿ ಬಾತ್ ಆಮೇಲೆ ಹಾಕೋತೀನಿ ನಾನು. ಹ್ಞೂ, ಅಲ್ಲಿ ಕುತ್ಕೊಳ್ತೀನಿ ಬನ್ನಿ.
ಹುಗ್ಗಿ ನೋಡಕ್ ಚೆನ್ನಾಗಿಲ್ಲ, ತಿನ್ನಕ್ ಚೆನ್ನಾಗಿದೆ.
ಎಲ್ಲ ಮುಗೀತು, ಇವಾಗ ಚೆಕ್ಔಟ್ ಮಾಡ್ತಾ ಇದೀವಿ ಬ್ಯಾಂಗ್ಳೂರ್ ಹೋಗೋಕ್ಕೆ. ಬ್ಯಾಂಗ್ಳೂರ್ ಹೋಗೋಕ್ಕಿಂತ ಮುಂಚೆ ಒಂದೆರಡು ಪ್ಲೇಸ್ನ ವಿಸಿಟ್ ಮಾಡಿಕೊಂಡು ಬ್ಯಾಂಗ್ಳೂರ್ ಹೋಗ್ತೀವಿ.
ಓಹ್, ಅಣ್ಣನ ಸ್ಟೈಲ್ ಗೊತ್ತಾ?
ಬಾ.
ಟಟರ ಟಟ ಟಟ ಟಟರ ಟಟ ಟಟ. ಅಣ್ಣನ ಸ್ಟೈಲ್ ಗೊತ್ತಾ? ಅಣ್ಣನ ಫೀಲ್ ಗೊತ್ತಾ?
ಗೊತ್ತಿಲ್ಲ
ಆಮೇಲೆ ಖಡಕ್ ಲುಕ್ ಗೊತ್ತಾ?
ಗೊತ್ತಿಲ್ಲ. ಇಲ್ಲಿ ನೋಡಿ
ಸ್ನೇಹಿತರೆ ಸ್ನೇಹಿತರೆ ಸ್ನೇಹಿತರೆ
ಮಾ ಓಯ್
ಸ್ನೇಹಿತರೆ ಸ್ನೇಹಿತರೆ ಸ್ನೇಹಿತರೆ, ಏನು
ಮಾ, ಇಲ್ಲಿ ಕೇಳಿಸ್ಕೊಳ್ಳೋದೇ ಇಲ್ಲ ಅಂತಾರೆ. ಅಶ್ವಿನಿ ಅಕ್ಕ ಏನೋ ಹೇಳ್ತಿದಾರೆ, ಕೇಳಿಸ್ಕೊ.
ಏ ಬಾ, ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯವಲ್ಲ.
ಬ್ಯಾಗ್ ಕಾರ್ ಕೀ ಎಲ್ಲಿ?
ಎಲ್ಲೂ ಹೋಗದೆ ಇದ್ರ ಇಲ್ಲೇ ಇದ್ದಿದ್ದಕ್ಕೆ ಚೆನ್ನಾಗಿತ್ತು.
ಅಲ್ಲಿ
ಸುಮ್ಮನೆ ಟ್ರಾವೆಲ್ ಆಗ್ಬಿಡೋದು.
ಹೌದು,
ಕಾರ್ಕಿ ಅಲ್ಲ.
ಬ್ಯಾಗಲ್ಲಿ ಇರ್ಬೇಕು.
ಓಕೆ ಗೂಗಲ್ ಕಾರ್ಕಿ.
ಅಯ್ಯೋ, ಅವಾಗಲೇ ವಾಚು, ಇವಾಗ ಕಾರ್ಕಿ.
ಕಾರ್ ಕೀ ಆಗ್ಲೇ ಮೊಬೈಲು ಏನೋ ಬೀಳ್ಸಿದ್ರಿ ಕೆಳಗಡೆ. ಅಯ್ಯೋ ಯಾಕಂಗ್ ಮಾಡ್ತಿದ್ರಿ? ಎಲ್ಲ ಎಲ್ಲೆಲ್ಲೂ ಇಟ್ಟು
ಇಲ್ಲ ನೈನಾ,
ಇಲ್ಲಿ ಇದೆ ಅಂತ ನಾನು ತೆಗ್ದೆ.
ನೋಡ್ದ ನೀನು?
ಹ್ಞೂ ತೆಗ್ದೆ, ಇದ್ರಲ್ಲಿ ಇದೆ ಅಂತ. ಅಯ್ಯೋ ಬ್ಯಾಗಲ್ಲಿ ಹುಡ್ಕಿ,
ಎಲ್ಲ ಅಶ್ವಿನಿ,
ನಂಗೆ ಗೊತ್ತಿಲ್ಲ ನಾಗೇಂದ್ರ.
ನಿನ್ ಬ್ಯಾಗಲ್ಲಿ ಚೆಕ್ ಮಾಡು
ಇಲ್ಲಿಲ್ಲ. ಅಲ್ಲಿ ಹೋಗ್ಬೇಕಾದ್ರೆ ಎಲ್ಲರೂ ಬ್ಯಾಗ್ ಇದ್ರಲ್ಲಿ ಹಾಕೊಂಡು ಹೋದ್ರ ನೋಡಿ. ಇಲ್ಲ ಇದ್ರಲ್ಲಿ
ಈ ಕಡೆ ಇದೀಯ
ಇಲ್ಲ, ಇಲ್ಲ ಅಕ್ಕ ಅದಿದು
ನೀನು. ಕರೆಕ್ಟಾಗಿ ನೋಡು ನೀನು. ಸುಮ್ಮನೆ
ಮಾ ಅಲ್ಲೆಲ್ಲ ಬ್ಯಾಗಲ್ಲಿ ಹುಡುಕ್ರಿ, ಎಲ್ಲೋ ಸಿಗುತ್ತೆ. ನನ್ ಮೇಲೆ ಹಾಕ್ಬೇಡ್ರಿ, ಇದ್ರಲ್ಲಿ ಇಲ್ಲ.
ನೀನೇ ತಾನೇ ಇದೆ ಅಂತ ಹೇಳಿದ್ದು.
ಏನ್ ಇದ್ರಲ್ಲಿ ಇದೆ ಅಂತ ಹೇಳ್ದೆ, ಅವಾಗ ತೋರಿಸ್ದೆ ಅನ್ಸುತ್ತೆ ನಾನು. ಈಸ್ಕೊಂಡ್ರೇನೋ ಈ ಬ್ಯಾಗಲ್ಲಿ ಎಲ್ಲ ಹುಡುಕ್ರಿ.
ಅದು ಹಂಗೆ ಮಾಡ್ದೆ. ಈ ಸುಮ್ಮನೆ ಸುಮ್ಮನೆ ನೀ ಏನು ಮುಟ್ಟಕ್ ಹೋಗ್ಬೇಡ.
ಹಾ
ಒಳ್ಳೆ ನೀನೇ ತಾನೇ ನೋಡ್ತೀನಿ ಅಂದಿದ್ದು.
ಮಾ ನೋಡ್, ನಂಗೆ ಅದಕ್ಕೆ ಸುಮ್ಮನೆ ನಂಗೆ ಬೇಜಾರಾಗುತ್ತೆ. ನಂಗೆ ಎಲ್ಲದಕ್ಕೂ ಹಂಗೆ ಮಾಡಬಾರ್ದು.
ಏ ವ್ಲಾಗ್ prank
ಸುಮ್ಮನೆ ಲಾಗಲ್ಲಿ ಪ್ರ್ಯಾಂಕ್ ಮಾಡಿ ಹಂಗೆ mobile ನೀನೇನ್ ಸುಮ್ಮನೆ ಬೇಜಾರಾಗುತ್ತೆ, ಸುಮ್ಮನಿರು.
prank
ನೀನ್ Prank ಹೋಗ್ಲಿ.
prank.
ನಂಗೆ ನಿಜ ಇವಾಗ ಅಳುನೇ ಬಂದಿತ್ತು ನನಗೆ. ಆಯ್ತಾ, ಬೇರೆ ವಿಡಿಯೋ ಮಾಡ್ತಾನಲ್ಲ ಸುಮ್ಮನೆ. ನೀವು ಓಡಿಸ್ತಿದ್ದೀರಾ ಸರ್? Okay bye.
ಹಾ, ತಗೊಂಡ್ವಿ ಅನ್ಸುತ್ತೆ.
ಯಾ ಕಡೆ? ಈ ಕಡೆನೇ ತಾನೆ?
ಹಾ, ಹಿಂಗೆ.
ಬನ್ರಿ ಬನ್ರಿ. ಅದು
ಅದೇನೋ ಬೆಟ್ಟ ಅಂದಲ್ಲ.
ನಾವು ಕಾಳಭೈರವೇಶ್ವರ ಟೆಂಪಲ್ಗೆ ಹೋಗ್ತಾ ಇದ್ದೀವಿ.
ಓಕೆ ಓಕೆ.
ಅಯ್ಯೋ, ಕೇಳಿದೆ ಅಲ್ಲಿ ಟ್ರಕ್ಕಿಂಗ್ ಎಷ್ಟು ದೂರ ಇದೆ ಅಲ್ಲಿ ಹತ್ಕೊಂಡು ಹೋಗೋದಕ್ಕೆ ನಮ್ದು ಇದರಿಂದ ಅಂದ್ರೆ, ಸರ್ 2 ಅವರ್ ಹೋಗೋಕ್ಕೆ, 2 ಅವರ್ ಬರೋಕ್ಕೆ ಸರ್, 4 ಅವರ್.
ಹಾಂ,
ಹಾ, 4 ಅವರಾ?
ಕವರ
ಹೋಯ್ತಾ ಇದ್ರ ಟ್ರೆಕ್ಕಿಂಗ್ಗೆ?
ಊರೆಲ್ಲ ಇದೆ ಅಲ್ಲಿ, ಫುಲ್ ಕಾಡು ಮಧ್ಯ ನೋಡಿ ಮನೆ, ಒಂದೊಂದೇ ಮನೆ ಇದೆ.
ಎಲ್ಲಿದೆ ರೈಟ್? ಒಂದು ನಿಮಿಷ.
ಹೆಂಗಿರ್ತಾರೋ ಪಾಪ ಇವರು.
ಹಾಂ, ಅಲ್ಲಿ ಮೇಲೆ.
ಸ್ಕೂಲ್ ನೋಡು.
ಎಲ್ಲಿ ನಮ್ಮ ಗೌರ್ಮೆಂಟ್ ಸ್ಕೂಲ್.
ಹಿಂಗೆ ಬಾ, ಅಲ್ಲಿಂದ ನಡ್ಕೊಂಬಂದ್ಬಿಡೋಣ ಒಂದು 100 ಜನ್ಮಕ್ಕೂ.
ಸುನೇನ ಇಲ್ಲಿವರೆಗೂ ಹೋಗ್ಬರೋಣ ಬನ್ನಿ ಅಷ್ಟೇ,
ಏ ಬೇಡ ಬಾ, ಏನಕ್ಕೆ ಸುಮ್ಮನೆ,
ಬೇಡ?
ಅಲ್ಲೂ ಹಂಗೆ ಇತ್ತು, ಅದೇ ಹಸಿರು ಸಾಕು.
ಅಗತ್ಯ ಇಲ್ಲ. ನಾನು
ಎಕ್ಸ್ಪ್ಲೇನ್ ಮಾಡು ಯಾವ ಪ್ಲೇಸ್ ಅಂತ ಇದು.
ಎಕ್ಸ್ಪ್ಲೇನ್ ಏನು ಮಾಡೋಣ, ಅಲ್ಲಿಂದ ಡಾರ್ಲಿಂಗ್ ಕೃಷ್ಣ ಥರ ನಡ್ಕೊಂಡು ಬರೋಣ ಅನ್ಕೊಂಡು ಇಲ್ಲಿ ಎಲ್ಲರೂ ಡಾರ್ಲಿಂಗ್ ಕೃಷ್ಣಗಳೇ ಇವತ್ತಿರೋದು. ಬನ್ರಿ ಹೋಗ್ಬಿಡೋಣ, ಬೇಗ ಟೈಮ್ ಆಯ್ತು. ಹಿಂಗೆ ಸ್ಟೆಪ್ ಬೈ ಸ್ಟೆಪ್ ಕೂತ್ಕೊಳ್ಳೋಣ ಅಂತ.
ಅಲ್ಲ ಈ ಸ್ಟೆಪ್ಪಲ್ಲಿ. ಹ್ಞೂ ಕೂತೋ ಸುನೇನ, ಈ ಕಡೆ ಜರ್ಕೊಳ್ಳಿ. ಅಮ್ಮ
ಹಾಂ, ಕಮಾನ್.
ನಾವು ಕಾಲ್ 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 ತೆಗಿ. ಹ್ಞೂ ಹ್ಞೂ ಹೋಗಿ ಅಕ್ಕ ಜಾಗ.
ಪಾಪ ಅಂತ ಬಿಟ್ರೆ ಜಾಗ.
ಜರ್ಕೋಸನಿ.
ಏ ಫೋಟೋ ತೆಗೆದಿದ್ದೀರಾ ಏನು?
ವಿಡಿಯೋ ಜಸ್ಟ್ ಒಂದು ತೋರಿಸ್ತಾ ಇರೋದಷ್ಟೇ. ನಾವು ಈ ಶೂಟಿಂಗ್ ಆಗಿ, ಬಟ್ ಇದು ಒಳ್ಳೆ ಜಾಗ, ಒಳ್ಳೆ ಶಾರ್ಟ್ ಇತ್ತಲ್ಲ ಅವ್ರು ತಗೊಂಡಿದ್ದು.
ಇಲ್ಲಿ ದೇವಸ್ಥಾನ ಎಲ್ಲ ಓಪನ್ ಆಗಿರುತ್ತೆ ಅನ್ಕೊಂಡು ಬಂದ್ವಿ. ಹೌದು,
ಫುಲ್ ಮಾನ್ಸೂನಲ್ಲಿ ಬರ್ಬೇಕು ನಾನು, ಸಕ್ಕತ್ತಾಗಿದೆ ಇಲ್ಲಿ ಮಾತ್ರ.
ದೇವಸ್ಥಾನ ಓಪನ್ ಇರುತ್ತೆ ಅನ್ಕೊಂಡು ಬಂದ್ವಿ.
ಬಟ್ ಅದಲ್ಲ, ನನಗೆ ಇದು ಕಪ್ಪ ಆಗ್ಬಿಟ್ಟಿರೋದಲ್ಲ,
ಇಲ್ಲೇನು ಇಲ್ಲ, ಹಂಗೆ ಇರೋದು ಅನ್ಸುತ್ತೆ.
ಮಳೆ ಬಿದ್ದಾಗಿರೋದು.
ಹೌದಾ?
ಚಾಕೋಬಾರ್ ಕೊಡಿ. ನಿಂಗೆ ಚಾಕೋಬಾರ್ ಅಶ್ವಿನಿ? 1 2 3 ಚಾಕೋಬಾರ್ ಕೊಡಿ. ಹ್ಞೂ ಆಯಿತು. ಇಸ್ಲಾ? ಹಾಂ ಸರಿ ಬಾ.
ಹೋಗ್ ಹೋಗ್ದಾಗದ
ಜಾಗ ಇದೆಯಾ?
ಹೋಗುವ.
ಹೋಗುತ್ತೆ.